ನಮಸ್ಕಾರ ಸ್ನೇಹಿತರೆ, Bhagya Cooks ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ chicken gravy ಹೇಗೆ ಮಾಡೋದೆಂದು ಹೇಳುತ್ತೇನೆ. ಅದಕ್ಕೆ ಬೇಕಾದ ಸಾಮಗ್ರಿಗಳು: ಅರ್ಧ ಕೆಜಿ ಚಿಕನ್, ಅಚ್ಚ ಖಾರದ ಪುಡಿ, ಕೊತ್ತಂಬರಿ, ಎಣ್ಣೆ, ಧನಿಯಾ ಪೌಡ್ರು, ಚಿಕನ್ ಮಸಾಲ, ಉಪ್ಪು, ಕಟ್ ಮಾಡಿ ಇಟ್ಕೊಂಡ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ. ಇದನ್ನು ಹೇಗೆ ಮಾಡೋದೆಂದು ಹೇಳಿಕೊಡುತ್ತೇನೆ. ಮೊದಲು ಚಿಕನನ್ನು ಸರಿಯಾಗಿ 2 ಸಲ ತೊಳಿಬೇಕು. 2 ಸಲ ಚೆನ್ನಾಗಿ ನೀರಾಕಿ ತೊಳ್ಕೊರಿ. ನೀರಾಕಿ ತೊಳೆದ್ಬಿಟ್ಟು ಆಮೇಲೆ ಒಂದು ಬೌಲಿಗೆ ಅದನ್ನು ಹಾಕಿಡಿ. ಹಾಗೆ ಒಂದು ಕಡಾಯದಲ್ಲಿ ಒಂದು 5-6 ಸ್ಪೂನು ಎಣ್ಣೆ ನಿಮ್ಗೆ ಬೇಕಂದಷ್ಟು ಹಾಕ್ಕೋಬೋದು. ಅದಕ್ಕೆ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಅದು ಚೆನ್ನಾಗಿ ಕಲಸಿ ಅದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದ್ರೆ ಕೆಂಪಗಾಗೋ ಥರ ಅದನ್ನು ಹಾಕಿ ಆಮೇಲೆ ಚಿಕನ್ ಹಾಕಿರಿ. ಚಿಕನ್ ಹಾಕಿದ್ಮೇಲೆ ಚಿಕನ್ನು, ಎಣ್ಣೆ, ಬೆಳ್ಳುಳ್ಳಿ ಎಲ್ಲ, ಈರುಳ್ಳಿ ಎಲ್ಲ ಕಲಿಬೇಕು. ಕಲ್ತ ಮೇಲೆ ಅದು ಸ್ವಲ್ಪ ಎಣ್ಣೆಯಾಗ ಕಲಿಯೋಕೆ ಬಿಡಿರಿ 1-2 ನಿಮಿಷ. ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿರಿ. ಅರಿಶಿನ ಹಾಕಿ ಅದನ್ನು ಚೆನ್ನಾಗಿ ಕಲಸ್ರಿ. ಆಮೇಲೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಉಪ್ಪು ಅರಿಶಿನ ಎಲ್ಲ ಕಲಿಸ್ಬೇಕು. ನಂತರ ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಬೇಕು. ನಿಮ್ಗೆ ರುಚಿಗೆ ತಕ್ಕಷ್ಟು ಹಾಕಿರಿ. ಮಕ್ಕಳದು ತಿಂತಾರೆ ಸ್ವಲ್ಪ ಕಡಿಮೆ ಹಾಕಿರಿ. ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ಆಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಹಣ್ಣು ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಚೆನ್ನಾಗಿ ಕಲಸಿ ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗೋ ಥರ ಬಿಡಬೇಕು ಟಮಾಟೆ ಹಣ್ಣು. ಇಲ್ಲಕಂದ್ರೆ ಹಾಗೆ ಇರುತ್ತದ ಹಸಿ ಹಸಿ. ಸ್ವಲ್ಪ ಟಮಾಟೆ ಹಣ್ಣು ಕಲ್ತ ಮೇಲೆ ಆಮೇಲೆ ಧನಿಯಾ ಪುಡಿ ಹಾಕಿ ಮಾಡ್ಕೊರಿ. ಧನಿಯಾ ಪುಡಿ ಹಾಕಿ ಸ್ವಲ್ಪ ಟೇಸ್ಟ್ ಬರುತ್ತೆ, ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡು ಕೊತ್ತಂಬರಿನ ಹಾಕಿ ಸ್ವಲ್ಪ ಎಣ್ಣೆಯಾಗ ಇದಾಗ್ತಾನೆ ಬಿಡಿರಿ. ಆಮೇಲೆ ಚಿಕನ್ ಮಸಾಲೆ ಸಿಗುತ್ತಲ್ಲ, ಚಿಕನ್ ಮಸಾಲೆ ಹಾಕಿ ಚೆನ್ನಾಗಿ ಕಲಸಿ ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಬೇಕಂದ್ರೆ ಹಾಕ್ಕೋರಿ, ಇಲ್ಲ ಅಷ್ಟೇ ಸರಿ ಬಿಡಿರಿ. ಒಬ್ಬರು ಖಾರ ಜಾಸ್ತಿ ಉಣ್ತಾರೆ, ಒಬ್ಬರು ಉಪ್ಪು ಜಾಸ್ತಿ ಉಣ್ತಾರೆ. ನಿಮ್ಮ ರುಚಿಗೆ ತಕ್ಕಷ್ಟು ಚಿಕನ್ಗೆ ಸರಿಯಾಗಿ ಹಾಕೋರಿ. ಆಮೇಲೆ ನೋಡಿರಿ, ನಿಮ್ಮ chicken gravy ರೆಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಹೊಡೀರಿ.